ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಸಂಬಂಧಗಳು ಅಂದರೆ ಏನು ಹೇಳಿ? ಈ ಥರ ಏನಾದ್ರು ಒಂದು ಒಳ್ಳೆ ಫಂಕ್ಷನ್ ಮಾಡಿಕೊಂಡು ನೆಂಟರು, ಇಷ್ಟರು, ಫ್ರೆಂಡು, ಅಕ್ಕ, ತಂಗಿ, ಅಣ್ಣ, ತಮ್ಮ, ಬಂಧು ಬಳಗ ಎಲ್ಲರನ್ನೂ ಕೂಡಿಸ್ಕೊಂಡು ಒಂದು ಒಳ್ಳೆ ನಾನ್ ವೆಜ್ ಊಟ ಮಾಡೋದೇ ಒಂದು ಒಳ್ಳೆ ಫಂಕ್ಷನ್, ಒಂದು ಒಳ್ಳೆ ಸಂಬಂಧ ಅನ್ಕೋತೀವಿ. ನಾವು ಸಂಬಂಧಿಕರನ್ನೆಲ್ಲ ಒಂದು ಮಾಡೋಕ್ಕೆ ಒಂದು ಆಪ್ಷನ್ಸ್ ಬೇಕಲ್ವಾ? ಹಾಂ, ಅದೇ ಈ ಒಂದು ಫಂಕ್ಷನ್ ಮಾಡ್ಕೊಳ್ಳೋಕ್ಕೆ ಒಂದು ಜಾಗ ಬೇಕಲ್ವಾ? ಒಂದು ಸೂಪರಾಗಿರೋ ಜಾಗಕ್ಕೆ ನಾನು ಇವತ್ತು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅದು ನಮ್ಮ ಚನ್ನಪಟ್ಟಣದಲ್ಲೇ ಇದೆ, ಅದು ಕಬ್ಬಾಳ್ ರೋಡಲ್ಲಿದೆ. ಪ್ಲೀಸ್ ಬನ್ನಿ ಫ್ರೆಂಡ್ಸ್. ಹಾಗೆ ಚನ್ನಪಟ್ಟಣದಿಂದ ಒಂದು 12-13 ಕಿಲೋಮೀಟರ್ ಆಗ್ಬೋದು. ಹಾಗೆ ರೈಟ್, ಹಾಗೆ ಸಾತ್ನ ರೋಡು ಕಬ್ಬಾಳ್ಗೆ ಹೋಗೋ ಜಾಗದಲ್ಲಿ ಸಿಂಗರಾಜಪುರ ಎಂಬ ಒಂದು ಹಳ್ಳಿಯಲ್ಲಿ ನೀವು ಬಲಗಡೆ ತಗೊಂಡ್ರೆ ಅಲ್ಲಿಂದ 1-1.5 ಕಿಲೋಮೀಟರ್ ಆಗ್ಬೋದು ಅಷ್ಟೇ. ದಂಡಿನ ಮಾರಮ್ಮ ಎಂಬ ದೇವಸ್ಥಾನ, ಅದು ಮೈಸೂರು ಮಹಾರಾಜರ ಕಾಲದಿಂದ ಅಲ್ಲಿ ಆ ದೇವರು ಅಲ್ಲಿ ನೆಲೆಗೊಂಡಿದೆ. ಮೈಸೂರು ಮಹಾರಾಜರ ಕಾಲದಿಂದ ಸೈನಿಕರು ಬೆಂಗಳೂರಿಗೆ ಚಲಿಸುವಂಥ ಟೈಮಲ್ಲಿ ಅಲ್ಲಿ ಯಾವುದೇ ಆದಂಥ ಪ್ರಾಣಿಗಳಿಂದ, ಕೆಟ್ಟ ದುಷ್ಟಶಕ್ತಿಗಳಿಂದ ದೇವರು ಆ ಸೈನಿಕರನ್ನು ಕೂಡ ಅಲ್ಲಿ ಕಾಪಾಡ್ತಾಯಿದ್ರು. ಯಾಕೆಂದರೆ ಅದು ಮೈಸೂರು ಮಹಾರಾಜರ ಕಾಲದಿಂದಲೂ ಕೂಡ ದೇವರು ಅಲ್ಲಿ ತುಂಬ ಶಕ್ತಿಯುತವಾಗಿ ನೆಲೆಸಿದೆ. ಮೈಸೂರು ಮಹಾರಾಜರ ಕಾಲದಿಂದ ಸೈನಿಕರು ಹೊರಡೋ ಟೈಮಲ್ಲಿ ಆ ದೇವಸ್ಥಾನದ ಹತ್ರಲ್ಲೇ ಕುತ್ಕೊಂಡು ಒಂದು ನಿಮಿಷ ಅಲ್ಲಿ ಪೂಜೆ ಮಾಡಿಸ್ಕೊಂಡು ಆ ತಾಯಿಗೆ ಒಂದು ಜೈಕಾರ ಹಾಕಿ ಹೋದ್ರಂತಹ ಅವರು ಹೋದಂಥ ಕೆಲಸಗಳು, ಸೈನಿಕರು ಹೋದಂಥ ಕೆಲಸಗಳು ಅಲ್ಲಿ ಜಯಕಾರ ಆಗ್ತಾಯಿತ್ತು. ಒಂದು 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 ವಿಷಯ ಅಲ್ಲಿ ನನಗೆ ಕೇಳ್ಪಟ್ಟೆ. ಅಲ್ಲಿ ಪೂಜಾರಿಗಳು ಹೇಳಿದ್ರು. ನಾನು ಕೂಡ ಅಲ್ಲಿ ಹೋದಾಗ ಏನು ಈ ದೇವರ ವಿಶೇಷ ಅಂತ ಕೇಳಿದಾಗ, ಇದು ಮಹಾಶಕ್ತಿಯುತ ದೇವಸ್ಥಾನ, ಇಲ್ಲಿ ಸರ್ಪ ಕೂಡ ಇಲ್ಲಿ ನೆಲೆಸಿದೆ. ಇಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಬರುವಂತಹ ಭಕ್ತಾದಿಗಳಿಗೆ ಆ ಸರ್ಪ ಅಲ್ಲಿ ಏನು ವಿಷಯನ ತಿಳ್ಕೊಂಡು ತಗೊಂಡೋಗಿ ಮಳವಳ್ಳಿಯಲ್ಲಿ ಇರುವಂತಹ ದಂಡಿನ ಮಾರಮ್ಮ ದೇವಸ್ಥಾನಕ್ಕೆ ಅಪ್ಡೇಟ್ ಮಾಡುತ್ತೆ. ಪ್ಲಸ್ ಹೆಣ್ಮಕ್ಳುಗಳಿಗೆ ಸಾಯಂಕಾಲ 6ರಿಂದ 7 ಗಂಟೆ ಮುಸ್ಸಂಜೆಲೆ ಹೋಗಿ ಆ ದೇವಸ್ಥಾನದ ಹತ್ರ ಕೂತ್ಕೊಂಡು ನನಗೆ ಈ ಕೆಲಸ ಆಗಬೇಕು, ನಾನು ತುಂಬ ಕಷ್ಟಕ್ಕೆ ಸಿಗಾಕೊಂಡಿದ್ದೀನಿ, ನಾನು ತುಂಬ ಸಂಕಷ್ಟಕ್ಕೆ ಸಿಗಾಕೊಂಡಿದ್ದೀನಿ ಅಂತ ದಂಡಿನ ಮಾರಮ್ಮನ ಹತ್ರ ಒಂದು ಕ್ಷಣ ಕೂತ್ಕೊಂಡಲ್ಲಿ ಕೇಳ್ಕೊಂಡ್ರೆ ಬಲಗಡೆ ಜಾಗದಲ್ಲಿ ಆ ಒಂದು ಪಲ್ಲಿ ಅದಕ್ಕೊಂದು ಶುಭ ಶಕನವನ್ನು ಕೊಡುತ್ತೆ. ಆ ಶುಭ ಶಕನ ಕೊಟ್ಟರೆ ಅವ್ರಿಗೆ ಅಲ್ಲಿ ಕೆಲಸ ಆಯಿತು ಅಂತ, ಇಲ್ಲ ಶುಭ ಶಕನ ಕೊಟ್ಟಿಲ್ಲ ಅಂದರೆ ನೀವು 1 ಅವರ್ 2 ಅವರ್ ಕೂತ್ಕೊಂಡು ಅಲ್ಲಿ ದೇವ್ರ ಹತ್ರ ಕೇಳ್ಕೊಂಡ್ರೆ ಯಾವುದೇ ವಿಧಂಥ ಕೆಲಸ ಆಗಲ್ಲ ಅಂತ ನನಗೆ ಅಲ್ಲಿ ತಿಳಿಸ್ಕೊಟ್ರು. ಹಾಗಾಗಿ ನಾನು ಈ ಒಂದು ವಿಡಿಯೋವನ್ನು ನಿಮಗೆ ಮಾಡಬೇಕಾಗಿತ್ತು. ಪ್ರಿಯ ವೀಕ್ಷಕರೇ, ನಾವು ಮನೆಯಲ್ಲಿ ಎಷ್ಟೋ ಟೆನ್ಷನ್ಸ್ಗಳಲ್ಲಿ ಬದುಕ್ತಾ ಇರ್ತೀವಿ, ಎಷ್ಟೋ ಫೀಲಿಂಗ್ಸಲ್ಲಿ ಬದುಕ್ತಾ ಇರ್ತೀವಿ. ಹೊರಗಡೆ ಹೋಗಿ ನಾವೆಲ್ಲೋ ಒಂದು ದೇವಸ್ಥಾನದ ಹತ್ರ ಕೂತ್ಕೊಂಡು ಒಂದು 4 ಜನಕ್ಕೆ ಊಟ ಮಾಡಿ ಅವ್ರಿಗೆ ಊಟ ಹಾಕ್ಬಿಟ್ಟು ಹಂಚ್ಕೊಂಡು ತಿನ್ಕೊಂಡು ಬಂದರೆ ನಮ್ಮ ಮನಸ್ಸು ಎಷ್ಟೋ ಸಮಾಧಾನ ಆಗುತ್ತೆ. ಅದು ದೇವರೇ ಕಾರಣ. ಯಾಕೆಂದರೆ ನಾವು ಮನೆಯಲ್ಲಿ ಕೂತ್ಕೊಂಡು ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಕೂಡ ಆ ಒಂದು ಒಳ್ಳೆ ಫೀಲಿಂಗ್ ಬರಲ್ಲ. ಅದೇ ನಾವು ಹೊರಗಡೆ ಹೋದಾಗ ಆ ದೇವಸ್ಥಾನದ ಹತ್ರ ಕೂತ್ಕೊಂಡು ಅಲ್ಲಿ ಅಡುಗೆ ಮಾಡಿ ತಿಂದು 4 ಜನಕ್ಕೆ ಅನ್ನ ಹಾಕಿ ಊಟ ಮಾಡ್ಕೊಂಡು ಬಂದಾಗ ಅಲ್ಲಿ ಸಿಗೋ ಫೀಲಿಂಗ್ಸೇ ಬೇರೆ. ಯಾಕೆಂದರೆ ಫ್ರೆಂಡ್ಸ್ಗಳು, ಸಂಬಂಧಿಕರು, ಅಕ್ಕ ತಂಗಿಯರ ಜೊತೆಲೆ ಕೂತ್ಕೊಂಡು ಊಟ ಮಾಡಿ ಆ ದೇವರಿಗೆ ಏನು ಕೊಡಬೇಕು ಅದನ್ನು ಕೊಟ್ಟರೆ ಆ ದೇವರಲ್ಲಿ ಏನೋ ಒಂದು ನಮಗೆ ಒಂದು ಒಂದು ಒಳ್ಳೆ ಫೀಲಿಂಗ್ಸ್ ಆಗುತ್ತೆ ಅನ್ನೋ ನನ್ನ ಒಂದು ಅಭಿಪ್ರಾಯ. ನನಗೆ ಕೂಡ ಯಾವುದೇ ವಿಡಿಯೋ ಮಾಡಬೇಕಾದ್ರಷ್ಟೇ ಜನಗಳಿಗೆ ಒಂದು ಒಳ್ಳೆ ವಿಚಾರವನ್ನು ಹೇಳಬೇಕು, ದೇವ್ರ ಬಗ್ಗೆ ಹೇಳಬೇಕು, ಅವ್ರಿಗೊಂದು ಒಳ್ಳೆ ಫೀಲಿಂಗ್ಸ್ ಕೊಡಬೇಕು ಅನ್ನೋ ಒಂದೇ ಒಂದು ಸೆಂಟಿಮೆಂಟಲ್ಲಿ ನಾನು ಈ ಒಂದು ವೀಡಿಯೋಗಳನ್ನ ಮಾಡ್ತೀನಿ. ಯಾವುದೇ ವಿಧವಂಥ ಸ್ವಾರ್ಥ ಇಲ್ಲ. ಪ್ರಿಯ ವೀಕ್ಷಕರೇ, ಪ್ಲೀಸ್ ನೆಕ್ಸ್ಟು ನಿಮಗೆ ಒಂದು ಒಳ್ಳೆ ವೀಡಿಯೋನ ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ, ಅಥವಾ ನಾನು ಒಂದು ಪ್ಲೇಸ್ನ ನಿಮಗೆ ತೋರಿಸ್ಕೊಡ್ತೀನಿ. ಇವಾಗ ನಾನು ಈ ಒಂದು ವಿಡಿಯೋವನ್ನು ಮಾಡಿರೋದು ದಯವಿಟ್ಟು ಎಲ್ಲರಿಗೂ ಶೇರ್ ಆಗಲಿ, ಎಲ್ಲರಿಗೂ ಗೊತ್ತಾಗಲಿ. ಆ ಒಂದು ಶಕ್ತಿಯುತವಾದ ದಂಡಿನ ಮಾರಮ್ಮ ದೇವಸ್ಥಾನಕ್ಕೆ ನೀವು ಕೂಡ ಹೋಗಿ ಒಂದು ಒಳ್ಳೆ ಊಟವನ್ನು ಮಾಡ್ಕೊಂಡು ಬನ್ನಿ. ಅಲ್ಲಿ ಪ್ರತಿ ಭಾನುವಾರ ಎಲ್ಲರೂ ಕೂಡ ಒಂದು ಸೇವೆಯನ್ನು ಮಾಡಿ ಎಲ್ಲರಿಗೂ ನಾಲ್ಕು ಜನಕ್ಕೆ ಊಟ ಹಾಕುವಂಥ ಕೆಲಸವನ್ನು ಎಲ್ಲರೂ ಕೂಡ ಮಾಡ್ತಾ ಇರ್ತಾರೆ. ಯಾವಾಗ ಹೋದರೂ ಆ ದೇವಸ್ಥಾನದಲ್ಲಿ ರಶ್ ಇರುತ್ತೆ. ಆ ಪೂಜಾರಿಯವರು ಕೂಡ ಹೋದ ತಕ್ಷಣ ಎಲ್ಲರಿಗೂ ಒಳ್ಳೆ ಒಂದು ರೆಸ್ಪಾನ್ಸ್ ಮಾಡಿ ಆ ದೇವ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾರೆ ಅಂತ ಹೇಳಿ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ.